ಅಮೆರಿಕದಲ್ಲಿ ಅಧ್ಯಕ್ಷೀಯ ಚುನಾವಣೆ ನಡೀತಿದೆ. ಭಾರತ ಮೂಲದ kamala harris ಡೆಮೊಕ್ರೆಟಿಕ್ ಪಕ್ಷದಿಂದ ಅಧ್ಯಕ್ಷ ಸ್ಥಾನದ ರೇಸ್ನಲ್ಲಿದ್ದಾರೆ. kamala harris ಅವರ ಒಂದು ಅತಿ ದೊಡ್ಡ ವೀಕ್ನೆಸ್ ಇದೀಗ ಬಟಾ ಬಯಲಾಗಿದೆ. ಇದನ್ನ ನೋಡಿ kamala harris ಕೂಡ ಕೇವಲ ಬಾಯಿಪಾಠದ ರಾಜಕಾರಣಿನ ಅಂತ ಮಾತನಾಡ್ತಿದ್ದಾರೆ. kamala harris ಬಗ್ಗೆ ಬಯಲಾದ ಅಚ್ಚರಿ ವಿಚಾರ ಏನು ಅಂತ ಹೇಳ್ತೀವಿ ಇಂದಿನ ಈ ವಿಡಿಯೋದಲ್ಲಿ. kamala harris ಡೆಮೊಕ್ರೆಟಿಕ್ ಪಕ್ಷದಿಂದ ಅಮೆರಿಕ ಅಧ್ಯಕ್ಷ ಸ್ಥಾನದ ಚುನಾವಣೆಯಲ್ಲಿ ಸ್ಪರ್ಧಿಸುತ್ತಿದ್ದಾರೆ. ಇವರಿಗೆ ಎದುರಾಳಿಯಾಗಿ ರಿಪಬ್ಲಿಕನ್ ಪಕ್ಷದ donald trump ಇದ್ದಾರೆ. ಇದೇ ಟೈಮಲ್ಲಿ ಟಿವಿ ಶೋ ಒಂದರ ಡಿಬೇಟ್ನಲ್ಲಿ kamala harris ಹಾಗೂ donald trump ಭಾಗವಹಿಸಿದ್ದಾಗ ಕಮಲಾ ಅವರ ವೀಕ್ನೆಸ್ ಒಂದು ಜಗಜ್ಜಾಹೀರಾಗಿದೆ. ಅನೇಕ ರಾಜಕಾರಣಿಗಳು ತಮ್ಮ ಭಾಷಣಕ್ಕೆ ಟೆಲಿಪ್ರಾಂಪ್ಟರ್ ಬಳಸ್ತಾರೆ. ಜೋ ಬೈಡನ್, donald trump ಸೇರಿ ಭಾರತದ ಪ್ರಧಾನಿ ನರೇಂದ್ರ ಮೋದಿ ಕೂಡ ಭಾಷಣಕ್ಕೆ ಟೆಲಿಪ್ರಾಂಪ್ಟರ್ ಬಳಸೋದನ್ನ ನೋಡಿದ್ದೀವಿ. ಮೊದಲೇ ಬರೆದುಕೊಂಡ ಭಾಷಣವನ್ನ ಈ ಟೆಲಿಪ್ರಾಂಪ್ಟರ್ ನೋಡಿ ರಾಜಕಾರಣಿಗಳು ಭಾಷಣ ಮಾಡ್ತಾರೆ. ಆದ್ರೆ kamala harris ಒಂದು ಹೆಜ್ಜೆ ಮುಂದೆ ಹೋಗಿದ್ದಾರೆ. ಕಮಲಾ ಮಾತಿನ ವಿಚಾರದಲ್ಲಿ ಮತ್ತೊಬ್ಬರ ಕೈಗೊಂಬೆ ಅನ್ನೋದು ಈಗ ಗೊತ್ತಾಗಿದೆ. ಆಗಿದ್ದೇನೆಂದ್ರೆ, ಡಿಬೇಟ್ ಶೋ ಒಂದರಲ್ಲಿ kamala harris ಒಂದು ಬಗೆಯ ಇಯರ್ ರಿಂಗ್ ಧರಿಸಿದ್ರು. ಇದು ನೋಡೋಕೆ ಎಲ್ಲ ಹೆಂಗಸರು ಧರಿಸುವಂತಹ ಕಿವಿ ಓಲೆ ಅಷ್ಟೇ. ಆದ್ರೆ ಇದು ನಿಜಕ್ಕೂ ಕಿವಿ ಓಲೆ ಅಲ್ವೇ ಅಲ್ಲ. ಯಾಕಂದ್ರೆ ಇದೊಂದು ಆಡಿಯೋ ಇಯರ್ಫೋನ್. ನಾವೆಲ್ಲ ಇಯರ್ಫೋನ್ ಹೇಗ್ ಬಳಸ್ತೀವೋ ಅಂಥದ್ದೇ ಸಾಧನ ಇದು. ನೋಡೋಕೆ ಓಲೆ ರೀತಿ ಕಾಣಿಸಿದ್ರೂ ಇದರಲ್ಲಿ ಆಡಿಯೋ ಪ್ಲೇ ಆಗಿರುತ್ತೆ. ಇಲ್ಲವೇ ಮತ್ಯಾರೋ ಮಾತನಾಡೋದನ್ನ ಹೆಡ್ಫೋನ್ ರೀತಿ ಬಳಸ್ಬೋದು. ಈ ಡಿಬೇಟ್ನಲ್ಲಿ kamala harris ಈ ರೀತಿಯ ಇಯರ್ಫೋನ್ ಓಲೆ ಧರಿಸಿದ್ರು. ದೂರದಲ್ಲಿ ಎಲ್ಲೋ ಮರೆಯಲ್ಲಿ ನಿಂತು ಯಾರೋ ಒಬ್ಬರು ಹೇಳಿಕೊಟ್ಟಿದ್ದನ್ನ ಕಿವಿಯಲ್ಲಿ ಕೇಳಿಸಿಕೊಂಡು kamala harris ಮಾತನಾಡಿದ್ದಾರೆ. ಬೇರೆಲ್ಲ ನಾಯಕರು ಟೆಲಿಪ್ರಾಂಪ್ಟರ್ ಬಳಸಿದ್ರೆ kamala harris ಇಯರ್ಫೋನ್ನಲ್ಲಿ ಕೇಳಿಸಿಕೊಂಡು ತಮ್ಮ ಮಾತುಗಳನ್ನಾಡಿದ್ದಾರೆ. ಇದರ ಅರ್ಥ ಕಮಲಾ ಅವರಿಗೂ ಕೂಡ ಭಾಷಣ ಕಲೆ ಇಲ್ಲ, ಹಾಗೆ ಅವರಿಗೆ ಕಂಟೆಂಟ್ ಕೂಡ ಅಷ್ಟಾಗಿ ಗೊತ್ತಿಲ್ಲ ಅಂತ ಈಗ ಟೀಕೆಗಳು ಕೇಳಿ ಬರ್ತಿವೆ. ಅಂದ ಹಾಗೆ kamala harris ಅವರು ಧರಿಸಿದ್ದು ನೋವಾ ಹೆಚ್ ಒನ್ ಮಾದರಿಯ ಆಡಿಯೋ ಇಯರಿಂಗ್ಸ್. ನೋವಾ ಹೆಸರಿನ ಕಂಪನಿ ಈ ಇಯರಿಂಗ್ ತಯಾರಿಸಿದೆ. ಇದರ ಬೆಲೆ ಐವತ್ತೈದು ಸಾವಿರದಿಂದ ಒಂದೂವರೆ ಲಕ್ಷದವರೆಗೂ ಇದೆ. ಚಿನ್ನದಲ್ಲೇ ಇದನ್ನ ಮಾಡಿರ್ತಾರೆ. kamala harris ಧರಿಸಿದ್ದು ಆಡಿಯೋ ಇಯರಿಂಗ್ ಅಂತ ಕೆಲವರು ಹೇಳಿದ್ರೆ, ಇನ್ನು ಕೆಲವರು ಅದು ನಿಜಕ್ಕೂ ಚಿನ್ನ ಮತ್ತು ಮುತ್ತಿನಿಂದ ಮಾಡಿದ ಓಲೆ ಅಂತ ಅಂದಿದ್ದಾರೆ. ನೋಡೋಕೆ ಆಡಿಯೋ ಡಿವೈಸ್ ರೀತಿ ಕಾಣಿಸಿದ್ರೂ ಅದು ನಿಜವಾದ ಓಲೆ ಮಾತ್ರ ಅಂತ ಕೆಲವೊಂದಿಷ್ಟು ಪುರಾವೆಗಳನ್ನ ನೀಡಿದ್ದಾರೆ.